ಆಪದ್ಬಾಂಧವ ಗೋವಿಂದ. ಬನ್ನಿ, ಅರ್ಚನೆ ಮಾಡಿಸ್ಕೊಳ್ಳಿ, ಅರ್ಚನೆ ಮಾಡಿಸ್ಕೊಳ್ಳಿ ಇಲ್ಲಿ.
ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ. ಹಾ, ಹ್ಞೂ, ಇಲ್ಲ, ವೆಂಕಟ ಸ್ವಾಮಿ ದೇವಸ್ಥಾನ. ಹ್ಞೂ, ಒಂದು ನಿಮಿಷ ಇರು. ಹಿಂದಾಡ್ರಿ.
ಯಜಮಾನಸ್ಯ ರಾಘವಪ್ರಭುತ್ವಸ್ಯ ತಾತವೈಭವಸ್ಯ ನಾರಾಯಣ ಸಂಬಂಧಸ್ಯ ಗಂಗಾಕ್ಷನಾದ್ಯಸ್ಯ ಕಾರ್ತಿಕ್ ಶ್ರೇಷ್ಠನಾಮ್ನಸ್ಯ ಸುಭಾಷ್ ನಾಮ್ನಸ್ಯ ಸಜಮಾನಸ್ಯಾಃ ಭಾರದ್ವಾಜ ಸಮೂಹಸ್ಯ ಆನಂದಮೂರ್ತಿನಾಮ್ನಸ್ಯ ಭಾರತೀನಾಮ್ನ್ಯಾಃ ಲಕ್ಷ್ಮೀ ನಾಮ್ನ.
ಆಪದ್ಬಾಂಧವ ಗೋವಿಂದ.
ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸತ್ಯದೇವಾಯ ನಮಃ. ಕೀಲುಕೋಟೆಯ ವೈಕುಂಠ ಕ್ಷೇತ್ರದಲ್ಲಿ ನೆಲೆಸಿರುವ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸತ್ಯನಾರಾಯಣ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ವೈಕುಂಠ ಏಕಾದಶಿ ಅಂಗವಾಗಿ, ಅಂದರೆ ದೇವಸ್ಥಾನ ನಿರ್ಮಾಣವಾಗಿ ಇಂದಿಗೆ 6 ವರ್ಷಗಳು ಕಳೆದಿದೆ. ಅಂದಿನಿಂದ ಪ್ರತಿ ವರ್ಷ ವೈಕುಂಠ ಏಕಾದಶಿ ದಿನದಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಈ ದಿನ ಪ್ರಾತಃ ಕಾಲ ಬೆಳಗ್ಗೆ 1 ಗಂಟೆಗೆ ಭಗವಂತನಿಗೆ ಪಂಚಾಮೃತ ಅಭಿಷೇಕ ಹಾಗೆ ಮತ್ತು 4:30 ವಿಶೇಷ ಆರಾಧನೆಯೊಂದಿಗೆ ಭಕ್ತರಿಗೆ ದರ್ಶನ ಭಾಗ್ಯ ದೊರಕಿದೆ. ನಂತರದಲ್ಲಿ ಆ ವೈಕುಂಠ ದ್ವಾರ ನಿರ್ಮಾಣ ಮಾಡಿ 4:30 ಬೆಳಗಿನ ಜಾವ ವೈಕುಂಠ ದ್ವಾರ ಪೂಜೆ ಹಮ್ಮಿಕೊಂಡಿದ್ದೇವೆ. ಮತ್ತು ತದನಂತರದಲ್ಲಿ ಬರತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಸೇವೆ ಹಾಗೂ ಈ ಒಂದು ಕ್ಷೇತ್ರದಲ್ಲಿ ಭಜನೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಭಕ್ತಾದಿಗಳು ಪ್ರಾತಃ ಕಾಲ 4 ಗಂಟೆಯಿಂದ ಭಕ್ತಾದಿಗಳೆಲ್ಲರೂ ಸಹ ಭಕ್ತಿಯಿಂದ ಆ ದೇವಸ್ಥಾನಕ್ಕೆ ಕ್ಷೇತ್ರಕ್ಕೆ ಆಗಮಿಸಿ ಭಗವಂತನ ಅನುಗ್ರಹಕ್ಕೆ ಎಲ್ಲರೂ ಸಹ ಪಾತ್ರರಾಗ್ತಾ ಇದ್ದಾರೆ. ವಿಶೇಷವಾಗಿ ಯಾವುದೇ ಒಂದು ಕ್ಷೇತ್ರ ಬೆಳಿಬೇಕಾದರೂ, ವ್ಯಕ್ತಿ ಬೆಳಿಬೇಕಾದರೂ, ಸಮಾಜ ಬೆಳಿಬೇಕಾದರೂ ಅದಕ್ಕೆ ಸುದ್ದಿವಾಹನಗಳು ತುಂಬ ಒಂದು ವಿಶೇಷ. ಅದರಲ್ಲಿ ನಮ್ಮ ಜನಸುದ್ದಿ ವಾಹಿನಿಯು ಇಂತಹ ಒಂದು ದೈವಿಕ ಕಾರ್ಯಕ್ರಮಗಳನ್ನು ಅತಿ ಹೆಚ್ಚು ಪ್ರಸಾರಪಡಿಸ್ತಾ ಇದೆ. ಆ ಒಂದು ಜನಸುದ್ದಿ ವಾಹಿನಿಗೆ ಎಲ್ಲ ಭಕ್ತರ ಕೋರಿಕೆಯಂತೆ ನಮ್ಮ ಕಡೆಯಿಂದ ವಿಶೇಷ ಅಭಿನಂದನೆಗಳು. ಆ ಭಗವಂತ ಈ ಒಂದು ವಾಹಿನಿಯ ಪ್ರತಿಯೊಬ್ಬರಿಗೂ ಸದಾಕಾಲ ಅನುಗ್ರಹವನ್ನು ತೋರಲಿ ಅಂತೇಳಿ ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತೇವೆ.
ಪ್ರತಿ ವರ್ಷ ಈ ವೈಕುಂಠ ಏಕಾದಶಿ ಇಲ್ಲಿ ಭಾಳ ವಿಶೇಷ. ಆ ದೇವರ ಪ್ರೇರಣೆಯಿಂದ ಇಲ್ಲಿ ಈ ಕಾರ್ಯಕ್ರಮ ವೈಕುಂಠ ಏಕಾದಶಿ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ಸಹಕರಿಸ್ಕೊಂಡು ದೇವಸ್ಥಾನದ ಹತ್ರ ಬಂದು ಇನ್ನು ಮುಂದೆ ಇದೇ ಥರ ಮುಂದಿಂದು ನಡೆಸ್ಕೊಂಡು ಹೋಗ್ಬೇಕಂತ ಎಲ್ಲ ಭಕ್ತಾದಿಗಳಲ್ಲಿ ಮನವಿ ಮಾಡ್ತೀನಿ.
ವೈಕುಂಠ ಏಕಾದಶಿಯ ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳು. ಏನಿವತ್ತು ಇಲ್ಲಿ ಕೀಲ್ಕೋಟೆಯಲ್ಲಿ ಏನು ಸತ್ಯನಾರಾಯಣ ಸ್ವಾಮಿ ಅಂದರೆ ವೆಂಕಟರಮಣ ಸ್ವಾಮಿಯ ರೂಪದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ದೇವಸ್ಥಾನ ತುಂಬ ಪ್ರಸಿದ್ಧಿ ಪಡ್ಕೊಂಡಿದೆ. ಭಕ್ತಾದಿಗಳು ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಬರೋರಿದ್ದಾರೆ. ಸುಮಾರು ಜನ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ದೇವರೆಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ ಆರೋಗ್ಯ ಕೊಡಲಿ, ಬೆಳೆ ಕೊಡಲಿ, ಮಳೆ ಕೊಡಲಿ ಅಂತ ಆಶಿಸ್ತಾ ಇದ್ದೀನಿ.